ನಾ ಡೆಲ್ಲಿ ಹೋದಾಗ ನಮ್ಮ ರೈಲ್ವೆ ಮಿನಿಸ್ಟರ್ ವೈಷ್ಣವರಿಗೆ ಬೆಟ್ಟದಾಗ ಸೋಮಣ್ಣವ್ರಿಗೆ ಭೇಟದಾಗ ಈ ಒಂದೇ ಭಾರತ ಪುಣಾದಿಂದ ಬೆಳವಾಗಿ ಬರಬೇಕು ಅನ್ನುವಂತ ಬೇಡಿಕೆ ಇಟ್ಟಿದ್ದೆ ಅವರು ಅಂತ ಅವ್ರು ಭರವಸೆ ಕೊಟ್ಟಿದ್ರು ಎರಡು ಮೂರು ತಿಂಗಳಲ್ಲಿ ಆಮೇಲೆ ಏನ್ ಧಾರವಾಡದವರೆಗೆ ಬೆಂಗಳೂರು ಬರ್ತಾ ಇದ್ರು ಒಂದೇ ಭಾರತ ಅದು ಬೆಳಗಾವಿಗೆ ಬರಬೇಕು ಅನ್ನುವ ನಾವತ್ತು ನಾನು ಡಿಮಾಡ್ ಇಟ್ಟಿದ್ದೆ ಅದನ್ನು ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳಿದ್ರು ಈಗ ಒಂದೇನಾಗಿದೆ ಫಸ್ಟ್ ಮೊದಲಿದ್ದು ನಮ್ಮ ಮೊದಲೇ ಅಜೆಂಡಾ ಇತ್ತಲ್ಲ ಪುನಾದಿಂದ ಒಂದೇ ಭಾರತ ಬೆಳಗಾವಿ ಬರುವಂತದ್ದು ಅದು ಹದಿನೈದು ತಾರೀಕಿಗೆ ಚಾಲನೆ ಸಿಗ್ತಾ ಇದೆ ಫಿಫ್ಟಿನ್ತ್ ಚಾಲನೆ ಸಿಗ್ತಾ ಇದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೋರು ಅದಕ್ಕೆ ಚಾಲನೆ ಕೊಡ್ತಾರೆ ಮತ್ತು ಬೆಳಗಾವಿದಲ್ಲಿ ಒಂದು ಕಾರ್ಯಕ್ರಮ ಸಾಯಂಕಾಲ ನಾವು ಮಾಡ್ತಾ ಇದ್ದೇವೆ ಬೆಳಗಾವಿದಲ್ಲಿ ಆ ಕಾರ್ಯಕ್ರಮ ಮತ್ತು ಅದು ಈಗ ಹುಬ್ಳಿ ವರೆಗೂ ಹೋಗ್ತಾ ಇದೆ ಅದಕ್ಕೆ ಮೊದ್ಲು ಏನಿತ್ತು ಸಮಸ್ಯೆ ಇಲ್ಲಿ ಬೆಳಗಾವಿ ಮತ್ತು ಈ ಕಿತ್ತೂರು ಮುಖಾಂತರ ದಾವಣಕ್ಕೆ ಹೋಗುವಂತ ರೈಲ್ವೆ ಲೈನ್ ಅದು ಮಂಜೂರಾಗಿದೆ ಲ್ಯಾಂಡ್ ಎಕ್ವೀಷನ್ ಪ್ರಾಬ್ಲಮ್ ಈಗಾಗಲೇ ಸತತವಾಗಿ ಮೀಟಿಂಗ್ ತಗೋತಾ ಇದ್ರೆ ಇನ್ನು ಕೆಲವು ದಿವಸಗಳಲ್ಲಿ ಲ್ಯಾಂಡ್ ಎಕ್ವೀಷನ್ ಮುಗಿತದ ಕೆಲವು ತಿಂಗಳಲ್ಲಿ ಅದು ಒಂದ್ ಕಡೆ ಇನ್ನೊಂದು ಇದ್ದಂತ ರೈಲ್ವೆ ಲೈನ್ ದಲ್ಲಿ ಈ ಒಂದೇ ಭಾರತ ಇವತ್ತು ಹುಬ್ಳಿ ಹೋಗ್ತಾ ಇದ್ದಾರೆ ಬೆಳಗಾವಿ ಬಂದಿದ್ದು ಈಗ ಅದೇ ರೀತಿ ಬೆಂಗಳೂರಿಂದ ಏನು ಒಂದೇ ಭಾರತ ಬರ್ ಬರ್ತದೆ ಅದು ಸಹಿತ ಇವತ್ತು ಬೆಳಗಾವಿ ಅವರಿಗೆ ಬರ್ಬೇಕನ್ನುವಂತ ನನ್ನ ಏನು ಗೊತ್ತಾಯಿದೆ ಅದಕ್ಕೆ ಇವತ್ತು ಬೆಳಿಗ್ಗೆ ರೈಲ್ವೆ ಸಚಿವ ಜೊತೆ ಮಾತಾಡಿದ್ದೇನೆ ಅದನ್ನು ಸಹಿತ ಇಲ್ಲಿವರೆಗೆ ಬೆಳಗಾವಿ ತರುವಂತದ್ದು ಎಲ್ಲಾ ರೀತಿ ಪ್ರಯತ್ನ ನಡೀತದೆ ಆದಷ್ಟು ಬೇಗನೆ ಅದನ್ನು ಈಡೇರಿಸುವಂತ ಕೆಲಸ ಹುಬ್ಬಳ್ಳಿ ಡಬಲ್ ಬೆಳಗಾವಿಗೆ ಏನಿಲ್ಲ ಅಲ್ಲ ಬೆಳಗಾವಿಗೆ ಒಂದೇ ಮಾತ್ರ ಮಾತ್ ಒಂದೇ ಭಾರತ ಇಲ್ಲೇ ಇಲ್ಲ ಮೊದ್ಲೇ ಯಾವುದೂ ಇರ್ಲಿಲ್ಲ ಈ ಬೆಳ ಪುಣಾದಿಂದ ಬೆಳಗಾವಿಗೆ ತಗೊಂಡಿದ್ದೇವೆ ಅದನ್ನ ಅಲ್ಲಿಂದ ಎಕ್ಸ್ಟೆಂಡ್ ಆಗಿರ್ಬಹುದು ಆದ್ರೆ ಇವತ್ತೇನು ಬೆಂಗಳೂರಿಂದ ಒಂದೇ ಭಾರತ ಬರ್ಬೇಕಾಗಿಲ್ಲ ಧಾರವಾಡದಲ್ಲಿ ನಿಂತದಲ್ಲ ಅದನ್ನ ಸಹಿತ ಬೆಳಗಾವಿ ತರುವಂತದ್ದು ನ್ಯಾಯಾಲಯ ಎಫರ್ಟ್ಸ್ ಅದು ಮುಗಿಸ್ ಅದನ್ನು ಮಾಡ್ಕೊಡ್ತಾರೆ ಏನೂ ಇಲ್ಲ ಈಗ ಯಾಕಂದ್ರೆ ಇಲ್ಲಿಂದ ನೀವು ಬೆಳಗಾವಿ ಹುಬ್ಳಿ ಅಂದ್ರೆ ಇನ್ನ ಹಾರ್ಡಲ್ಸ್ ಏನೂ ಇಲ್ಲ ಇವತ್ತು ಬೆಳಿಗ್ಗೆ ರೈಲ್ವೆ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ ಅದಕ್ಕೆ ಈಗ ಅವರು ನೆಕ್ಸ್ಟ್ ವೀಕ್ ನಾವು ದಿಲ್ಲಿ ಡೆಲ್ಲಿಗೆ ಬರಾಕ್ ಹೇಳಿದಾರೆ ದಿಲ್ಲಿ ಹೋಗ್ತಾ ಇದೀನಿ ಅದು ಒಂದು ಎಫರ್ಟ್ಸ್ ಮಾಡಿ ಅದನ್ನು ಎಕ್ಸ್ಟೆನ್ಶನ್ ತಗೋಳ ಬೆಂಗಳೂರು ಆಯ್ತಪ್ಪ ಈಗ ಕ್ಲಿಯರ್ ಆತಲ್ ಈಗ ಇವತ್ತು ಬೆಳಿಗ್ಗೆ ಅದನ್ನ ಮಾತಾಡಿದ್ರಿ ರೈಲ್ವೆ ಇವತ್ತು ನೀವು ಅಲ್ಲಿ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿದ್ರಲ್ಲ ಈಗ ಬೆಳಗಾವಿಯಿಂದ ಒಂದೇ ಭಾರತ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಇದ್ದಾಗ ಬೆಂಗಳೂರದ್ದು ಇಲ್ಲಿ ಮಠ ಬರ್ಲಿಕ್ಕೆ ಏನ್ ತೊಂದ್ರೆ ಅಂತ ಕೇಳಿದಿನಿ ಅವ್ರು ಮಾಡ್ತೀವಂತಂದ್ರೆ ಈಗ ನಾನು ನೆಕ್ಸ್ಟ್ ವೀಕ್ ದಿಲ್ಲಿ ಹೋಗ್ತಾ ಇದ್ದೀನಿ ಕೂತು ಮಾತಾಡಿ ಅದನ್ನೂ ಒಂದು ಕ್ಲಿಯರ್ ಮಾಡಿಸ್ ಮಾಡಿ ಒಂದ್ ಬಂದಿದ್ದನ್ನ ಸ್ವಾಗತ ಮಾಡೋಣಂತೆ ಮುಂದೆ ಇನ್ನು ಏನೇನ್ ಬರಬೇಕು ಅದ್ನ ಎಫರ್ಟ್ಸ್ ಮಾಡಿ ತೊಗೊಂಡ್ಬರ್ತೇವೆ ಸಾಕಷ್ಟು ಬೇಡಿಕೆ ಅದು ಆಗ್ತದೆ ನೋಡ್ರಿ ಈಗ ಬಂದು ಕೂಡ ಎಲ್ಲ ಸ್ಟಾರ್ಟ್ ಮಾಡಿದ್ರಿ ಹೊಸದಾಗಿ ಎಂ ಪಿ ಆದ್ಮೇಲೆ ಏನ್ ಬೆಳಗಾವಿ ಕಾನ್ಸಂಟ್ರೇಷನ್ ಮಾಡಬೇಕು ಲ್ಯಾಂಡ್ ಎಕ್ವಿಷನ್ ಎರಡು ವರ್ಷದಿಂದ ಹಾಗೆ ಕೂತಿತ್ತು ಅದನ್ನು ಮಾಡ್ತಾ ಇದ್ದೇನೆ ಅದೇ ರೀತಿ ಈ ಒಂದೇ ಭಾರತ ಇವತ್ತು ಬೆಳೆದ ಇಲ್ಲಿ ಬರ್ತಾ ಇದೆ ಈ ಬೆಂಗಳೂರದ್ದು ಇಲ್ಲಿ ಅದಕ್ಕೆ ಎಲ್ಲಾ ರೀತಿ ಎಫರ್ಟ್ಸ್ ಮಾಡ್ತಾ ಇದ್ದೇನೆ ಆದಷ್ಟು ಬೇಗನೆ ಅದನ್ನು ತೊಗೊಂಡು ನಾರ್ತ್ ಫಸ್ಟ್ ಉತ್ತರ ಕರ್ನಾಟಕದ ಆವಾಜ್